ಓ ಸೋಮ ಸೋಮಯ್ಯ ಇಡೆಬಲಯ ಪಂಡ್ದು ಲೆತ್ತೆರು ಕಂಬೊಲಿಯಾಲು. ಸೋಮಣ್ಣೆ ಕಂಬೊಲಿಯಾಲಿನ ಸ್ವರ ಕೇಂಡಿನೇ ತಡ ಕೈಟ್ಟು ಪತ್ತಿನ ಕೂರಿನ ತರೆತ ಮಿತ್ತು ದೇರ್ತದ ಪತ್ತದು ಕೊಂಟಾವೊಂದು ಕೊಂಟಾವೊಂದು ಪಿರ ತಿರ್ಗದು ಬಲಿಪೆರೆ ಸುರು ಮಲ್ತೆ. ಅಪಗಾರು ಪಂಜಿದ ಸುದ್ದಿ ಕಂತಿನ ಮಾನ್ಯಡ ಪಂಡೇರು, ಪಾರ್ಗ ಆಯನು ಬೆರಿ ಪತ್ತುಗ ದಾಯ್ತ ಅಂಸಾನ್ಯಾಯಗ್ ಲೆಪ್ಪ ಲೆಪ್ಪ ಕೆಬಿ ಕೇಣನ್ನಿಲೆಕ ಬಲಿಪುವೆ ಕೋಡೆ ಇರ್ಲುಡು ಏರೆ ತೋಟದ ಬೇಲಿ ನುರ್ತುದೇನ ದಾನ್ನ ಉಂತೆರೆ ಪನ್ನಗ ಕಂಡೊಗು ಪಂಜಿ ಬೂರ್ದುಂಡು ಐಕ್ ಬೋಂಟೆ ದೇರುಡು ಪಂಡದು ದೆಕ್ಕುಲು ನಿನ್ನನು ಲೆಪ್ಪುವೆರಂದು ಪಂಡದು ಆಯನ ತಲೆಪ್ಪು ಬೇಗ ಪಾರುಗ ಕಾರು ಒಂಜರೆ ಅಂಡಲ ಕಾಡ್ದ ಉರೆ ಪಾರಿನ ಲೆಕ್ಕ ಲಾಯ್ತೊಂದು ಎಂಚ ಪಾರುವೆ ತೂಲ ಪಂದು ಪಂಡೇರು. ತನಿಯೇ ಪಾರೊಂದು ಪೋದು ನಾಯ್ಗೆರೆ ಉಲ್ಲಾದುಲು ಇರನು ಲೆಪ್ಪುವೆರು ಬೋಂಟೆ ದೇರೆರೆ ಉಂಡುಗೆ ಪಂಜಿಬೂರುನ ಗಂಡಿಗು ಬೆಡಿಗುಂಡು ಕಟ್ಟೇರೆ ಈರು ಬೋಡುಗೆ ಬರೋಡುಗೆ ಪಂದು ಪಂಡೆ. ಏತು ಸರ್ತಿ ಆಯಡ ಬೆಡಿಮರ್ದು ಕಟ್ಟೆರೆ ಉಂಡೊಂದು ಕಂಬೊಲಿಯಾಲು ಬಾಯಿ ಬುಡ್ದು ಪಣ್ತಿಜೆರ್ ದುಂಬು ಇಂಚಿಪ್ಪ ಅರೆನ ಬೋಂಟೆದ ಉಮೇದು ತೆಕ್ಕದು ಪೋತುಂಡು. ಆಯೆ ಅತ್ತು ಐವರ್ನಾಡು ಮಾತೆರ್ಲ ಅಂಚನೇ ನೆಂತದೇರು. ತನಿಯೆ ಆತು ಪಂಡಿನ ಕೇಂಡಿನ ಧೈರ್ಯ ಬತ್ತಣ್ಣು ನಾಯ್ಗಗ್. ಏಪ ಪಂಜಿ ಜತ್ತದನೆ ಕಂಡೊಗು ಪಂದು ಕೇಂಡೆ. ಕೋಡೆ ಪುಲ್ಯಕ್ಕೆಲಗು ಪೂವ ಬೈದೆರ್ನ ಕೊಲೆಂಜಿದ ಬರಿತ ಬೊಟ್ಟುಗು ಜತ್ತದು ಕೊಯ್ಲುಗು ತಯಾರಾತಿನ ಮಸ್ಕತ್ತಿದ ಬುಲೇನು ನಿಸ್ಸಂತಾನ ಮಲ್ತದುಂಡು. ಕೇಯಿ ಪುರ ಪೊಡಿ ಪೊಡಿ ದಾಯ್ತ ಬುಳೆವು ಪೋಪಿ ಕಾಲದ ಬುದ್ಧಿ ಅವೆಕ್ ಪಂಡೆ ತನಿಯೇ. ಇತ್ತೆ ಸೋಮನಾಯ್ಕಗ್ಲ ಧೈರ್ಯ ಆಂಡು ಮೆಲ್ಲನೆ ಕುಂಟೊಂದು ಪೆರಪ್ಪ ಬತ್ತೆ. ಆಯೆ ಜಾಲು ಮಿತರ್ನಗ ದಾನೆ ದಾನೆ ಸೋಮ ಪುರಿಪತ್ತಿ ನಾಯಿ ಬಲ್ತಿನ ಲೆಕ್ಕ ಕಟ್ಟ ಮುಳುಟೆ ಪಿರಮಗರದ ಪಾರ್ಯ ಪೆರ್ಚಿದಾನೆಯ ಕೊಯ್ಯರೆ ಆತಿನ ಕೇಯ್ಕ್ ಪಂಜಿ ಬೂರ್ದುಂಡೊಂದು ಪಣಿಯರೆ ನಿನಲೆತ್ತುಂಡ ಜೂವ ದೆಪ್ಪೆರೆ ಎಮೆದೂತೆರು ಬಲ್ತಿನ ಲೆಕ್ಕ ರೂಮು ಕಟ್ಟದು ಬಲ್ತ ದಾಯ್ತ ಅಂಸಾನಿಯ ನಿಕ್ ಪತ್ತಿನ ಸನಿ ಬುಡುಗಡೆ ಆಯರೇನೆ ಇಜ್ಜ ಮಾರಯ ಪಂದು ಕೇಂಡೇರು. ದನಿಕುಲೆ ಎನ್ನಡ್ದು ಮಲ್ಲ ತಪ್ಪಾಂಡು ಅವೇ ನೀರು ಬಂಜಿಗ್ ಪಾಡೊನ್ಲೆ ಪಂಜಿ ಬೂರುನ ಸುದ್ದಿ ಬೊಕ್ಕ ಎನ್ನಡ ತನಿಯ ಪಂಡೆ. ಸೋಮ ಪಂಡೆ ಸುರುಟು ನಿನನು ತೂನಗನೆ ಎಂಚ ಪನ್ಪುಣ್ಯಾಯೆ ಮೋನೆ ತೂಯಿ ಬೊಕ್ಕ ಪಂಡೆ ಅವು ಉಪ್ಪಡು ನಿನ ನಿತ್ಯ ವಿಧಿ ನಮ್ಮ ಒಂಜಿ ಬೋಂಟೆ ದೇರುಗಂದು ಆಲೋಚನೆ ಮಲ್ತದ ಎಲ್ಲೆ ಎಲ್ಲಂಜಿಡು ಎಂಚ. ಸೋಮನಾಯ್ಕಗ್ ದನಿಕುಲೆ ಪಾತೆರ ಕೇಂಡುದು ಒಂಜಿ ತೆಲಿಕೆ ಪುಡಂಡು ಮುಸುಂಟುಡು. ಸೋಮಗ್ ಬಂಜಿ ನಿಲಿಕೆ ಮಾಸದ ಮನಸ್ಸು ತಿಂದಿನ ಲೆಕ್ಕ ಆಂಡು. ದೇವೆರು ಕಣ್ಣು ಜತ್ತೆರಡ ಕಾಳಭೈರವೇ ಕುಸಿತುಪಾಯಡ ಎಲ್ಲೆ ಜೋಡು ಪಂಜಿ ಶಿಕಾರಿಯಾಯರೆ ದಾಯ ಬಲ್ಲಿ ಬೊಲ್ದು ಜನಕುಲೆ ಊರುಡು ಗುಂಡು ಬುಡೊಂದು ಲಡೈ ಸುರುವಾತಂಡಿಗೆ ಅರಿತ ಕಿರಯ ಏರ್ತಂಡು. ನನನನ ಬೋಂಟೆ ದೇರಿಯರೆ ಸರ್ಕಾರ ಬುಡ್ಪುಜಿ ಪಂಡದು ತಲಕಾವೇರಿದ ತೀರ್ಥಗ ಬತ್ತದಿನ ಚೆರಿಯಂಡದ ಮುತ್ತಣ್ಣ ನಾಯ್ಕೆ ಪಂತೆ. ಆಯನ ರಡ್ಡು ಜವನೆರಾಯಿನ ಮಲ್ಲ ಮಗೆಲ ಆಯನ ಅರುವದೆಲ ಮಿಲಿಟ್ರಿಗ್ ಸೇರ್ದೆರ್ಗೆ. ಅಂಚಂದೆ ಒರಾನೆ ಬೋಂಟೆದ ಸುದ್ದಿ ದನಿಕುಲು ದೆತ್ತಿನಿ ಆಯಗ್ ಭಾರಿ ಕುಸಿ ಆಂಡ್. ಅಂದಂದು ಆಯೆ ಮನಸ್ಸುಡೇ ನೆನತೆ, ಎಲ್ಲ ಎನ್ನ ನಾಯಿ ಕುದುಕನು ಕೊಂಡೊರ್ವೆ, ಆಯೆ ಮುರ್ಗಲಕ್ಕವನೈಟ್ ಭಾರಿ ಬಿರ್ಸೆ ಪಂಡೆ. ಪಿರ ಆಯೆಲ ತನಿಯಲ ಇಲ್ಲಗ ಪೋನಗ ಅಕ್ಲೆನ ಪಟ್ಟಾಂಗ ಸುರುವಾಂಡು. ಸೋಮಪ್ಪ ನಾಯಿಕೆ ಕೇಣುನ ಜನ ತಿಕ್ಕಂಡ ಬಾರಿ ಸುದ್ದಿ ಪಾತಿರುವೆ. ಅವಳ ಒಂಜಿ ಪಕೆಟ್ ಸಾರಾಯಿ ಉಳೈ ಜತ್ತುಂಡ ಬೊಕ ಕೇಣೊಡ್ಚಾಯನ ಹರಿಕತೆ. ಅಂದಯ್ಯ 4 ವರ್ಷದ ದುಂಬು ದನಿಕುಲು ಪಂಜಿದ ಬೋಂಟೆಗು ಪೋನಗ ಆಂಡತ್ತ ಆಸುಮೋಸದ ಸಂಗತಿ. ಅಪ್ಪಗ ಈ ಮೂಲು ಒಕ್ಕೆಲಡಿತ್ತನ? ಸೋಮಯ್ಯ ಕೇಂಡೆ. ಇಜ್ಜಿ ನಾಯಿಗಿರಿ, ಯಾನ್ ಸುಳ್ಯದ ಆನೆಗುಂಡಿದ ಗಿಟ್ಟ ಸರ್ಕಾರದ ತೆಕ್ಕಿದ ಮರದೀಪುನ ಕೆಲಸ ಕೂಪುಡು ನಡ್ತೊಂದಿತ್ತಂಡು. ಐಕ್ ಆನೆಗುಂಡಿದ ಬರಿತ ಗುಡ್ಡೆಲಿನ ಪುಡೆತ ಎಲ್ಯ ಮರ ಬೊಕ್ಕ ಬುಡ್ಚಾಂದಿನ ಕಾಟು ಮರ ಮಾತ ತೌರುದು ಪಾಡ್ದು ವಾರಗೋರ ಆಷಾಢ ದಿನ ದೈಕುಲೆನ ನುಂಗುದಿನ ರಾಸಿಗು ಸೂ ಕೊರ್ಪುನೆ. ಒಂತೆ ದಿನ ಬುಡ್ದು ಸೂ ತೆಕ್ಕಿನ ಹಿಡ್ದು ಬೊಕ್ಕ ಸಾಲು ಪತ್ತದು ತೆಕ್ಕಿದ ದೈ ನಡುಪುನೆ. ಇಂಚಿನ ಬೇಲೆಡಿತ್ತೆ. ಅಂದಯ್ಯ ಸಂಬಳ ಎಡ್ಡೆ ಕೊರೊಂದಿತ್ತೆರಾ? ಸೋಮಯ್ಯ ಕುಡ ಕೇಂಡೆ. ಸಂಬಳ ಸುರು ಸುರುಟು ಕೊರಿಯರು. ಬೇಲೆ ಸುಲಭ ಪಂಡದು ಕೂಪು ಕಡ್ಪೆರೆ ಪೋಪಿನ ಕರುವಾದಿಲು ಕೊಚ್ಚಿ ಕಿರ್ತಂದಕುಲು ಮಾತೆರ್ಲಾ ಬತ್ತದು ಜನ ಜಾಸ್ತಿ ಆಂಡು. ಅಲ್ತ ಕಂತ್ರಾಟದಾರು ಪಂಡೆರು ಜನ ಇತು ಬೊಡ್ಚಿ ಅಂಚಾದು ನನ ಅರ್ಧವಾಸಿ ಸಂಬಳ ಕೊರ್ಪಿನಿ ಪಂಡೆರು. ಅವೆಂತೂದು ಎನ್ನ ಬುಡೆದಿ ಬೊಕ್ಕ ಎನ್ನ ಎಲ್ಯ ಮೂಜಿ ಜೋಕುಲೆನ ಪತ್ತೊಂದು ಸಂಪಾಜೆಗ್ ಬತ್ತು ಬುಡ್ಯ. ಅಂಚ ಬತ್ತದುಲ ಇತ್ತೆ ಸುಮಾರು 2.5 ವರ್ಷ ಕರೇಂಡು ತನಿಯೇ ಪಂಡೆ. ಓ ಅಂಚನ ನಿಕ್ಕು ಮೂಲು ಆತಿನ ಕತೆ ದಾಯ್ತಲ ತೆರಿಯಂದಪ್ಪಗ. ಆ ಬೊಡ್ಚಾಂದಿ ಸಂಗತಿ ಆಯಿನ ಬೊಕ್ಕ ದನಿಕುಲು ಬಡಕಾಯಿಗ್ ಅರೆನ ಪೊದ್ದೆರ್ನಡೆ ಪೋಪುನವಲ ಬಾಕಿ ಆತಂಡು. ಪೊದ್ದೆರ್ನ ಪಾತೆರ ಬುಡು, ಸುಳ್ಯದ ಪೇಂಟೆಗಾವಡು ಕಾವೇರಿ ಜಾತ್ರೆದ ಬಾಗಮಂಡ್ಲ ತೀರ್ಥ ಮೀಯರೆ ಕೂಡ ಪೋಪಿನೈನು ಕೈದು ಮಲ್ತೆರು ಪನ್ಪೆ ಸೋಮಯ್ಯ ಪಂಡೆ. ಅತ್ತ ನಾಯಿಗೆರೆ ಆರ್ನ ಎಲ್ಯ ಬಾಲೆಲು ತೀರ್ದು ಪೋಯಿನ ಎತೆಟ್ಟು ದೆಕ್ಕುಲು ತೆಕ್ಕದು ಪೋಯೆರೆಂದು ಜನಕುಲು ಪನ್ಪೆರು, ಅವ್ವೇನ ಸಂಗತಿ ತನಿಯೇ ಕೇಂಡೆ. ಅವ್ವಾತ್ ಕಿಂಚಿತ್ ಅತ್ತಿಯ ಆರ್ನ ಕರ್ಲ ಕಪ್ಪಡೆನು ಬೇಯ್ಪಾಯಿನ ಸಂಗತಿ ಅವು. ದೆಯ್ಯ ದೇವೆರು ಮುನಿಂಡ ಅಂಚಿನ ಸಂಗತಿ ನಡಪುಂಡು ಪನ್ಕ. ನರಮನ್ಯಗ್ ಪಾರಂಪರ್ಯಗು ತಾಗುನ ಶಾಪ, ಕುಟುಂಬಗು ಉದಲು ಪತ್ತಿನ ಲೆಕ್ಕ ಆಪಿನ ಸಂಗತಿ ಅವು. ದನಿಕುಲು ಆಯ್ನೆಟ್ಟು ಅವಿನ ತಾಂಗೇರು. ಆರು ಜಗ್ಗದು ಎತೆಟ್ಟು ಪೊತ್ತುದು ಅಡೇಗೆ ಕುಲ್ಲುದು ಪೋಯೇರು. ಪುತ್ತೊಲಿ ಬಂಗಾರ್ದಲ ಕಂತಿನ ರಡ್ಡು ಆಣುಬಾಲೆಲು ಕಟ್ಟದ ನೀರುಡು ಮುರ್ಕುದು ತೀರಿಬೊಕ್ಕ ದನಿಕುಲಿನ ಒರುವೇ ಬದಲ್ತುಂಡು. ದುಂಬುದ ದರ್ಪು ಬೀರ ಕೋಪದ ಬಿರ್ಸು ಬಿರ್ದಾವಳಿ ಮಾತ ಅಡೆಂಗದು ಪೋತುಂಡು. ಮಾತ ಬುಡ್ದು ಬೂಡುದ ಮುಟ್ಟಿಕಲ್ಲು ಜತ್ತದು ಊರುಡು ನಾಲು ಸುತ್ತು ಬರ್ಪಿನಲ ಬಾರಿ ಅಪರೂಪ ಆತಂಡು ಅತ್ ಆರು ಪಂಡ ಅತ್ತು ಅಂಚಿನ ರಡ್ಡು ಬಂಗಾರ್ದ ಕುರುಕುಲೆನ ಕಳೆ ಉಂಡ ಊ ಅಪ್ಪೆ ಮೆಗಲ ಮನಸ್ಸು ಮುದಿಪುಜಿ ಜನ್ಮ ದುನ್ನ ಪುಜ ಅವ್ವೇ ಎತೆಟ್ಟು ಇಪ್ಪುನಿ ಬೊಡ್ಚಿ ಪಂಡದು ಆ ಜೋಕುಲು ತಿರಿನಿ ನೆನತುಂಡ ಬಂಜಿ ಗಲ್ಮೆನ ಆಪುಂಡು. ಆನಿಲ ಪಂಜಿದ ಬೋಂಟೆ ಮಲ್ಪೊಡಿಯ ಸೋಮ ಪಂಡೆರು ದನಿಕುಲು. ತೋಟೆ ಕಟ್ಟನು ಬೊಡ್ಚಿ ದನಿಕುಲೆ ಡಬ್ಬೆ ಬೊಟ್ಟುದು ತಮಟೆ ಕುಟ್ಟುದು ಸುರುಟು ನಾಡ್ಪತ್ತುಂಡಲ ಪೆರಪ ಕದಿನಿದೀದು ಜೇರ್ಲೆಡ ಕೀರಿ ಕುತ್ತಾದು ಮಲೆ ಅಜಪುಗ. ಅಪ್ಪಗ ಕೆಸರ್ದ ಪಲ್ಲಡು ಜೇರ್ತದ ಇತ್ತಿನ ಪಂಜಿಲು ಲಕ್ಕದು ಪೆರ್ಚಿದು ಪಾರುವ. ಕುರ್ಲೆಲೆನು ಬುಡ್ದು ಪೊಣ್ಣು ಪಂಜಿಲು ಚೆಲ್ಲಾಪಿಲ್ಲಿ ಬಲಿಪುವ. ಮಲ್ಲ ಆಣ್ ಸೊಣಗನು ಬುಡ್ದು ಎಲ್ಯ ಪೊಣ್ಣು ಪಂಜಿಲಿನ ಬೆರಿಪೆತ್ತೆರೆ ಜೋಡು ನಳಿಕೆದ ಬೆಡಿ ಬೊಡ್ಚಿ. ಒಂಟಿ ನಳಿಕೆದೇಟ್ ಪರೇಲು ಬೆಡಿಟ್ಟು ಹಾಕಗಂಡಲ ಒಂಜಿ ರಡ್ಡು ಪಂಜಿನ ಶಿಕಾರಿ ಮಲ್ಪುನೇಟ್ ಮೋಸ ಇಜ್ಜಿ. ಆತಾನಗ ದಾಡೆ ಬುಲೆಯಿನ ಪಂಜಿಲು ಪೆರ್ಚಿ ಕಟ್ಟದು ಮಲೆತ್ತದು ಎದುರು ಬರ್ಪ ಬೋಂಟೆ ಮೋಸದಾಂತೆ ನಡಪುಂಡು ಪಂಡದು ಕಂಬುಲಿಯಾಲೆಗ್ ಆನಿ ಪಂಡದಿತ್ತ. ಆರು ಎಂಕ್ಲೆಡ ಮನದನಿ ಬೋಂಟೆ ದೇರೇರೆ ಬರೀರಿ ಪಂಡೇರು. ಅಂಚೆನೆ ತಯಾರಿಲ ನಡತ್ತುಂಡು. ಆರ್ನ ರಡ್ಡು ಎಲ್ಯ ಕುರ್ಲೆಲು ಬಾರೀ ಬುಳೆವುದ ಬಾಲೆಲು. ಆರೆಗ್ಲ ಆ ಪಾತೆರ ಗೊಂತಿತ್ತುಂಡು. ಅಂಚ ದುಂಬುದಾನಿ ರಾತ್ರೆಡ್ ಅಂದ ರಾಮೇಲಕ್ಕೆಣೆಲ ಎಲ್ಲೆ ನಿಕುಲು ಪುಲ್ಯಕಾಂಡೆ ಎಣ್ಣೆ ಪಾಡ್ದು ಬೆಂದುರು ಮೀದು ಜೋಡು ಪಳ್ಳದ ಕಾಳಭೈರವೆಗ್ಲ ಕಾಳಮ್ಮಗಲ ಒಂಜಿ ಹಣ್ಣು ಕಾಯಿಲ ಅಭಿಷೇಕಲ ಮಲ್ತದು ಬಲೆ ತತ್ತದ್ಲ ಕಾಡ್ದ ಬರಿಕ್ ಬರೇರೆ ಬಲ್ಲಿ ದಾನೆ ಪಂದು ಪಂಡೇರಿಗೆ. ಅಪಗನೆ ಅವಿನ ಕೇಂಡದು ರಡ್ಡು ಜನಲ ಮೈಂದಣ್ಣೆ ಬೋಂಟೆ ದೇರಿರೇ ಬರೋಲಿಯ ಎಂಕುಲು ದಾಯಗ್ ಬಲ್ಲಿ ಪಂದು ಕೇಂಡೇರು. ಬಾಯಿ ಮುಚ್ಚಿದು ಜೋಕುಲು ಕುಲ್ಲೊಡು ಬುಳೇವು ತೂಪಾಂಡ ಬೆರಿಟು ಸೀನು ಬೆತ್ತ ಪೊಡಿಯವು ದಾನೆ ಓಲ್ಲಯ್ಯ ಎಲ್ಲೆ ಕಾಂಡೆ ಮೊಕ್ಲೆನ್ ಇರುವೆರೆನ್ಲ ತರೆಕ್ಕು ಮೀಪಾದು ಜೋಡುಪಾಲದ ಭೈರವ ದೇವರಿಗ್ ಒಂಜಿ ಅಭಿಷೇಕ ಮಲ್ಪೆರೆ ಅಂಚನೆ ಅಲ್ತ ಕಾಳಮ್ಮ ದೇವರಿಗ್ ಕುಂಕುಮಾರ್ಚನೆ ಮಲ್ಪೆರೆ ಪಣವು ಕೊರ್ದು ಕಡಪುಡಿಯ ಪಂಡದು ಅಂತಕ್ಕೆ ಬೇಲೆ ಮಲ್ಪಾವೊಂದು ಇತ್ತಿನಾರೇನು ಕಂಬುಲಿ ಅಲ್ಲೆತ್ತದು ಅಪ್ಪಣೆ ಕೊರಿಯೇರು. ಆವು ಆವು ಪಂಡು ಅಂತಕ್ಕೆ ರಡ್ಡು ರಡ್ಡು ಸರ್ತಿ ಹೂ ಕುಟ್ಟಿಯೇರು. ಮನದಾನಿ ಕಾಂಡೆ ಉಗ್ರಾಣಿ ಉಗ್ಗಪ್ಪನ ಬೊಟ್ಟುಗು ಜನಮಾನಿ ಕೋಲು ದೊಣ್ಣೆ ಒಟ್ಟೆ ಚಿಮಿಣಿ ಎಣ್ಣೆದ ಡಬ್ಬೆಲು ಪತ್ತೊಂದು ಬತ್ತೆರು. ದಡಿಕೆಡ್ದು ದುಡಿ ತಮ್ಮಟೆ ಮಾತಾ ತರ್ಪಾದು ಒಟ್ಟು ಮಲ್ಪಯರು. ಕಂಬೊಳಿಯಾಲ್ನ ಗ್ರಾಮೊಡ್ದುಲ ಬರಿತ ಕುರ್ನಾಡು ಚೇರಂಬಾಡಿ ಗ್ರಾಮಲೆಡ್ದುಲ ಜನ ತಾನು ತಾನಂದು ಬೋಂಟೆದೇರುನ ಉಮೇದುಡು ಒಟ್ಟು ಕೂಡಿಯರು. ಬೋಂಟೆದ ಮರ್ಲು ಮಾಸ ತಿನ್ಪಿನ ಗಿರ ಜನೊಕ್ಲೆಗ್ ಅತ್ತಂದೆ ಕಂಬೊಳಿಯಾಲು ಬೋಂಟೆದ ಅಕೇರಿಗ್ ಪರ್ಪಿನಾತ್ ಈಚಲ್ದ ಕಲಿ ಕೊರ್ಪಿರು ಪನ್ಪಿನ ಕೊದಿ. ಖಾಲಿ ಜನಕುಲೆಗ್ ಈ ಸಂಗತಿ ಎಡೇನ ಗೊತ್ತು. ಅಂಚನೆ ಒಟ್ಟು ಕೂಡಿನ ಗ್ರಾಸ್ತೆರೆಗ್ ಮಾಸದ ದಾಯ, ಪಂಜಿಬೂರಿನ ಜಾಗದಕ್ಲೆಗ್ ಜಾಗದ ದಾಯ, ಪಂಜಿ ಹಾಕಿನಾಯಗ್ ರಡ್ಡು ದಾಯ ಅಂದ್ ನ್ಯಾಯಡು ಪಾಲು ದೀರ್ದು ಕೊರ್ಪಿರು ಕಂಬಳಿಯಾಲಂದು ಅಕ್ಲೆ ಗೊತ್ತು. ಪುಳಿಕಲಿ ಅತ್ತಂದೆ ಗ್ರಾಸ್ತೆರೆಗ್ ಗಂಗಸರದ ತಮ್ಮನಲ ಉಂಡು. ಅಂಚಾದ್ ಪೊರ್ತು ಉದಿಪುನಗನೆ ಬೊಟ್ಟುಡು ಜನಜಮೆ ಆತೆರು. ಹೆಚ್ಚಿನ ಜನತ ಕೈಟ್ ಒಂಟಿ ನಳಿಗೆದ ಬೆಡಿ, ಕೆಲವೆರೆಡ ಚಿಲು ಪಾಡ್ದು ಮರ್ದು ಜಡ್ಡುನ ಪರೇಲ್ದ ಪರಬೇಡಿ. ನಾಲೈನು ಜನಟ ಪಂಡಂಡ ತೋಟದಕ್ಲು, ಪ್ರಾಕದ ಗುತ್ತುದಕ್ಲು ಇಂಚಿನ ಮಲ್ಲಾಕ್ಲೆಡ ಜೋಡು ನಳಿಗೆದ ಲೈಸೆನ್ಸ್ದ ಬೆಡಿ ಇತ್ತಂಡು. 10-12 ಜನ ಬೋಂಟೆಡ್ ಉಸಾರು ಇತ್ತಿನ ಒಕ್ಕೆಲ್ದಕ್ಲೆನ ನಾಯ್ಲುಲ ಒಟ್ಟಿಗೆ ಇತ್ತ. ಜನತ ಜಾತ್ರೆನೇ ನೆಗತ್ತದುಂಡು. ಡಬ್ಬೆ ಬೊಟ್ಟುದು ಕದಿನೆ ದೀಡ್ದು ಕೂಪಾಡ್ದು ಕಾಡು ಪೊಗ್ಗಿಯರು. ಮೈಂದಣ್ಣ, ಎನ್ನ ಬೆರಿಟೆ ಉಪ್ಪುಲ ಮಗ, ನಿನ್ನ ಇಚ್ಛಾನುಸಾರ ಅಡ್ಡಾದಿಡ್ಡಿ ಏರ ಪಿರವುಡುಲ ಪೋಡ ದಾನೆ ಪಂದು ಪಂಡಿರು ಕಂಬೊಳಿಯಾಲು. ಮೈಂದಣ್ಣೆ ಹೂಂಗುಟ್ಟಿಯೇ. ಮೈಂದಣ್ಣೆ ಪಾಪ ಜನ ಸಜ್ಜನೆ. ನನ ಕಂಬೊಳಿಯಾಲೆನ ಬೋಂಟದ ಸಂಗತಿ ದಾದಾಪುಂಡು ನನ ತೆಗ್ಗೆಡು ಕೇನುಗ.